ಆನೇಕಲ್ ತಾಲೂಕಿನ ಒಣಕನಹಳ್ಳಿ ಗ್ರಾಮದಲ್ಲಿ ಅಂಚಿ ಕಚೇರಿ ಮತ್ತು ಪಶುವೈದ್ಯಕೀಯ ಆಸ್ಪತ್ರೆಯನ್ನು ಶಾಸಕ ಶಿವಣ್ಣ ಮತ್ತು ವಿಧಾನ ಪರಿಷತ್ ಸದಸ್ಯ ಎಚ್ ಎಸ್ ಗೋಪಿನಾಥ ರೆಡ್ಡಿ ಗುರುವಾರ ಉದ್ಘಾಟಿಸಿದರು ಶಾಸಕ ಶಿವಣ್ಣ ಮಾತನಾಡಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯು ಗಡಿ ಗ್ರಾಮ ಪಂಚಾಯಿತಿಯಾಗಿದ್ದು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ರೈತರು ಉಪಕಸುಬಾಗಿ ಹೈನುಗಾರಿಕೆಯನ್ನು ಅವಲಂಬಿಸಿದ್ದಾರೆ ಪಶುಗಳ ಆರೋಗ್ಯ ಸಮಸ್ಯೆ ಉಂಟಾದಾಗ ಆನೇಕಲ್ಗೆ ತೆರಳಬೇಕಾಗಿತ್ತು ಇದೀಗ ಒಣಕನಹಳ್ಳಿಯಲ್ಲಿಯೇ ಪಶುವೈದ್ಯಕೀಯ ಆಸ್ಪತ್ರೆಯಾಗಿರುವುದು ರೈತರಿಗೆ ಉಪಯುಕ್ತವಾಗಿದೆ ಆರು ತಿಂಗಳ ಹಿಂದೆ ಗುದ್ದಲಿ ಪೂಜೆ ಮಾಡಲಾಗಿದ್ದು ಗುರುವಾರ ಉದ್ಘಾಟನೆ ಮಾಡಲಾಗಿದೆ ಭೂಮಿ ಪೂಜೆಯಾದ ಕಾರ್ಯಕ್ರಮಗಳು ಉದ್ಘಾಟನೆಯಾಗಿ ಸಾರ್ವಜನಿಕರಿಗೆ ಅನುಕೂಲವಾಗಬೇಕು ಎಂಬುದು ನಮ್ಮ ಗುರಿಯಾಗಿದೆ ಎಂದರು ಹೆಬ್ಬಗೋಡಿಯಲ್ಲಿದ್ದ ಪಶು ವೈದ್ಯಕೀಯ ಆಸ್ಪತ್ರೆಯಲ್ಲಿ ಒಣಕನಹಳ್ಳಿಗೆ ಸ್ಥಳಾಂತರಿಸಲು ಸಾರ್ವಜನಿಕರು ಮನವಿ ಸಲ್ಲಿಸಿದ್ದರು ಪಶು ಚಿಕಿತ್ಸಾ ಘಟಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವುದರಿಂದ ರೈತರಿಗೆ ಹೆಚ್ಚಿನ ಉಪಯೋಗವಾಗಲಿದೆ ಎಂದರು ವಿಧಾನ ಪರಿಷತ್ ಸದಸ್ಯ ರೆಡ್ಡಿ ಮಾತನಾಡಿ ಆನೇಕಲ್ ತಾಲೂಕಿನ ಕಡಿಯ ಗ್ರಾಮ ಪಂಚಾಯಿತಿಯಾಗಿದೆ ಗ್ರೇಟರ್ ಬೆಂಗಳೂರಿಗೆ ರಾಜ್ಯಪಾಲರು ಸಹಿ ಹಾಕಿರುವುದರಿಂದ ಆನೇಕಲ್ ಉತ್ತಮ ನಗರವಾಗಲಿದೆ ಒಣಕನಹಳ್ಳಿಯೂ ಸಹ ಪುರಸಭೆಯಾಗುವ ಸಾಧ್ಯತೆ ಇದೆ ಎಂದರು ಪಶು ಭಾಗ್ಯ ಪಶು ಇಲಾಖೆ ಸದಸ್ಯ ಪ್ರವೀಣ್ ಕುಮಾರ್ ಮಾತನಾಡಿ ಹಲವು ವರ್ಷಗಳ ಬೇಡಿಕೆ ಪಶು ವೈದ್ಯಕೀಯ ಆಸ್ಪತ್ರೆಯ ಉದ್ಘಾಟನೆಯಾಗಿದ್ದು ಗಡಿ ಪಂಚಾಯಿತಿಯ ಸಾರ್ವಜನಿಕರಿಗೆ ಉಪಯುಕ್ತವಾಗಲಿದೆ ಕಳೆದ ಎಂಟು ವರ್ಷಗಳಿಂದ ವಣಕನಹಳ್ಳಿ ಗ್ರಾಮದಲ್ಲಿ ಪಶು ಚಿಕಿತ್ಸೆ ಕೇಂದ್ರ ಸ್ಥಾಪನೆಗೆ ಶ್ರಮ ವಹಿಸಿದ ರೈತರಾದ ರಾಜಾರೆಡ್ಡಿ ಮತ್ತು ಮುನಿರೆಡ್ಡಿ ಅವರಿಗೆ ಧನ್ಯವಾದಗಳು ಹಾಗೆಯೇ ಸಾರ್ವಜನಿಕರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಮತ್ತು ಸ್ವಚ್ಛತೆಯನ್ನ ಕಾಪಾಡಬೇಕೆಂದರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸರಸ್ವತಿ ಅಶ್ವಥ್ ಉಪಾಧ್ಯಕ್ಷ ಆರ್ ದೇವರಾಜ್ ಎಂ ಎಂಆರ್ ರವಿ ಜಂಟಿ ನಿರ್ದೇಶಕರು ಪಶುಪಾಲನೆ ಇಲಾಖೆ ಡಾಕ್ಟರ್ ಟಿ ಚಂದ್ರಶೇಖರ್ ಉಪನಿರ್ದೇಶಕರು ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸಿದ್ದರು ಕನಹನಳ್ಳಿ ಗ್ರಾಮ ಪಂಚಾಯತಿ ಒಣಕನಹಳ್ಳಿ ಗ್ರಾಮದಲ್ಲಿ ಅಂಚೆ ಕಚೇರಿ ಇಲ್ಲಿ ತುಂಬ ಅವಶ್ಯಕತೆ ಇದೆ ಯಾಕೆಂದರೆ ಬಾರ್ಡ್ರಲ್ಲಿರ್ತಕ್ಕಂಥ ಗ್ರಾಮ ಇಲ್ಲಿ ಅಂಚೆ ಕಚೇರಿ ಮತ್ತು ಪಶು ವೈದ್ಯ ಆಸ್ಪತ್ರೆ ಇದನ್ನು ಗುದ್ಲಿ ಪೂಜೆನೂ ಕೂಡ ಮಾಡಿದ್ವಿ ಇರ್ ಆರು ತಿಂಗಳಾಗಿರ್ಬೋದು ಮೋಸ್ಟ್ಲಿ ಆರು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿ ಇವತ್ತು ಬಿಲ್ಡಿಂಗು ಕೂಡ ರೆಡಿ ಆಗಿದೆ ಇದ್ರ ಅವಶ್ಯಕತೆಯೂ ಕೂಡ ಈ ಭಾಗದಲ್ಲಿತ್ತು ಯಾಕೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ತುಂಬ ಎಲ್ಲ ಹೈನುಗಾರಿಕೆಯನ್ನು ನಂಬಿರ್ತಕ್ಕಂಥ ರೈತರು ಅವರಿಗೆ ಪಶುಗಳಿಗೇನಾದ್ರು ಕೂಡ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಅವ್ರಿಗೆ ಅದು ಪಶುಗಳಿಗೇನಾದ್ರು ಕೂಡ ಆರೋಗ್ಯ ಕೆಟ್ಟಾಗ ಇಲ್ಲಿ ದೂರ ಹೋಗ್ಬೇಕಾಯ್ತು ಆನೆಕಲ್ಲಿಗೆ ಆದ್ದರಿಂದ ಇಲ್ಲೇ ಒಂದು ಹಾಸ್ಪಿಟ್ಲು ಇವತ್ತು ಬಿಲ್ಡಿಂಗ್ ಆಗಿದೆ ಮತ್ತು ಆಸ್ಪಿಟ್ಲು ಕೂಡ ಇಲ್ಲಿರೋದರಿಂದ ಇಲ್ಲಿನ ಭಾಗದಲ್ಲಿರತಕ್ಕಂಥ ಎಲ್ಲ ರೈತರು ಕೂಡ ಅನುಕೂಲ ಆಗುತ್ತೆ ಸರ್ಕಾರ ಇದ್ರ ಬಗ್ಗೆ ಗಮನಹರಿಸಿ ಇದನ್ನು ಶಾಂಕ್ಷನ್ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ ಒಂದು ಅಂಚೆ ಕಚೇರಿಯ ಒಂದು ಆಫೀಸನ್ನು ಅದೇ ರೀತಿ ಪಶುವೈದ್ಯ ಕೇಂದ್ರವನ್ನು ಇವತ್ತು ಪ್ರಾರಂಭೋತ್ಸವ ಮಾಡ್ತಾಯಿದ್ದಾರೆ ಅದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂಥ ಸಹಕಾರ ಕೊಟ್ಟಂಥ ಎಲ್ಲ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷರು ಮತ್ತು ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಒಂದು ಕೊನೆಯ ಪಂಚಾಯಿತಿ ನಮಗೆ ಆನೆಕಲ್ ತಾಲೂಕಿಗೆ ನಾನು ಅದೇ ಕೇಳ್ತಾಯಿದ್ದೀನಿ ಇಲ್ಲಿ ಸುತ್ತಲೂ ಇರ್ತಕ್ಕಂಥವ್ರು ಬಂದವರೆಲ್ಲ ಕೇಳಿದ್ರದು ಇದನ್ನೇನಾದರೂ ನಗರಸಭೆ ಮಾಡ್ತಾರಾ ಅಥವಾ ಗ್ರೇಟರ್ ಬೆಂಗಳೂರಿಗೆ ಅಂತ ಈಗ ತಾನೆ ಫೋನ್ ಬಂದಿತ್ತು ನನಗೆ ಗ್ರೇಟರ್ ಬೆಂಗ್ಳೂರಿಗೆ ಇನ್ನೂ ಸಿಗ್ನೇಚರ್ ಆಗಿರಲಿಲ್ಲ ಇವತ್ತು ಗೌರ್ನರ್ ಸಿಗ್ನೇಚರ್ ಆಗಿದ್ದಾರೆ ಅಂತ ಹೇಳಿದ್ರು ಬಟ್ ನಾನು ಅದೇ ಹೇಳ್ತಾ ಇದ್ದೀನಿ ತುಂಬ ದೂರ ಇರೋದ್ರಿಂದ ಕಷ್ಟ ಬಟ್ ಪುರಸಭೆ ಆಗುವಂಥ ಅವಕಾಶ ಜಾಸ್ತಿ ಇದೆ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ ನಮ್ಮ ಶಾಸಕರು ನಾವು ಕೂಡ ಇಡೀ ಬೇ ಆನೆ ಸೇರಿಸ್ಬೇಕು ಅನ್ನೋ ಉದ್ದೇಶ ಇತ್ತು ಬಟ್ ಆ ಕ್ರೈಟೀರಿಯಾ ಗೈಡ್ಲೈನ್ಸಲ್ಲಿ ನಿಮ್ಮ ಪಂಚಾಯಿತಿ ಬರೋದು ನನಗೂ ಕೂಡ ಸಂಶಯ ಇದೆ ಸೊ ಆದ್ದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಒಂದು ಒಳ್ಳೆಯ ಕೆಲಸಗಳು ನೀವೆಲ್ಲ ಮಾಡಿದ್ದೀರಿ ಅಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ ನಮ್ಮ ಪಂಚಾಯತಿ ನಮ್ಮ ಗ್ರಾಮದಂಬೆ ಒಂಟ್ನಹಳ್ಳಿ ಗ್ರಾಮದಲ್ಲಿ ಪಶು ಆಸ್ಪತ್ರೆ ನಿರ್ಮಾಣ ಆಗಿದೆ ಅದನ್ನು ನಮ್ಮ ಸನ್ಮಾನ್ಯ ಶಾಸಕರಾದಂಥ ಶಿವಣ್ಣವರು ಬಂದು ಉದ್ಘಾಟನೆ ಮಾಡಿಕೊಟ್ಟು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಇನ್ನು ಇವತ್ತು ಕಾರ್ಯಕ್ರಮ ನಾವು ಒಂದು ವರ್ಷದ ಒಂದು ಎಂಟು ವರ್ಷದ ಇಬ್ಬರು ರೈತರು ಏನು ಮುನ್ರೆಡ್ಡಿ ಮತ್ತು ರಾಜಾರೆಡ್ಡಿ ಅವರು ಒಂದು ಎಂಟು ವರ್ಷದಿಂದ ಆಫೀಸ್ ಬೇಕು ದಯಾನಂದ ರೆಡ್ಡಿ ಎಮ್ ಎಲ್ ಸಿ ಆದಾಗಿಂದ ಅವರು ಕೇಳ್ತಾ ಇದ್ರು ಅದಾದಮೇಲೆ ನಮ್ಮ ಎಮ್ ಎಲ್ ಸಿ ಅವರು ಎಮ್ ಎಲ್ ಸಿ ಆಗಿದ್ದಾಗ ಇದಕ್ಕೆ ಲ್ಯಾಂಡ್ ಕೊಡಿ ಅಂತ ಕೇಳಿದ್ರು ಆಗ ಪಂಚಾಯಿತಿಯಲ್ಲಿ ಸೋಮಣ್ಣವರಿದ್ದರು ದೇವರಾಜ್ವಣ್ಣವರಿದ್ದರು ಆಗ ಅವರು ಒಂದು ಲ್ಯಾಂಡನ್ನು ಇಲ್ಲೊಂದು ಮೂರು ಗುಂಟೆ ಜಾಗ ಕೊಡೋದಾಗಿ ರೆಜುಲೇಷನ್ ಮಾಡಿಕೊಟ್ರು ಅದಾದಮೇಲೆ ನಾವು ಅದನ್ನು ತೊಗೊಂಡೋಗಿ ಡಿ ಸಿ ಹತ್ರ ಅಪ್ರೂವ್ ಮಾಡಿಸ್ಕೋ ಅದಕ್ಕೆ ಕಂಪ್ಲೀಟಾಗಿ ಪ್ರತಿ ಟೇಬಲ್ ಟು ಟೇಬಲ್ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೋ ಅದನ್ನೆಲ್ಲ ಮಾಡಿದ್ದು ರಾಜಾ ರೆಡ್ಡಿಯವರು ಮತ್ತು ಮುಂಡ್ರೆಡ್ಡಿಯವರು ಇದನ್ನು ಮಾಡ್ಕೊಂಡು ಬಂದಾದ ಮೇಲೆ ನಾವು ಇದನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ ಈ ಲ್ಯಾಂಡನ್ನು ಅಲಾಟ್ ಆದಾಗ ಆಮೇಲೆ ಇದನ್ನು ಅಲಾಟ್ ಮಾಡಿದ ತಕ್ಷಣ ಏನಾಯಿತು ನಮಗೆ ಹೆಬ್ಗೋಡಿಯಲ್ಲಿ ಕ್ಯಾಟಲ್ ಸ್ಟ್ರೆಂತು ಡೌನ್ ಇದ್ದಾಗ ಅದು ಸರ್ಕಾರ ಹಿಂಪಡೆಯೋದಕ್ಕೆ ಪ್ರಕ್ರಿಯೆ ನಡೆದಾಗ ಮತ್ತು ಆ ಪ್ರಕ್ರಿಯೆ ಇದರಲ್ಲಿ ಶಾಸಕರು ಮತ್ತು ಇವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದಾಗ ಅವರು ಅಲ್ಲಿಂದ ಇಲ್ಲ ಒಣಕೊಳ್ಳಿ ಅವಶ್ಯಕತೆ ಇದೆ ಅಂತ ಟ್ರಾನ್ಸ್ಫರ್ ಮಾಡಿಕೊಟ್ರು ಆ ಟ್ರಾನ್ಸ್ಫರ್ ಮಾಡಿ ಮೇಲೆ ನಮಗೆ ಬಿಲ್ಡಿಂಗ್ ಅವಶ್ಯಕತೆ ಇತ್ತು ಅದನ್ನು ಶಾಸಕರು ಮತ್ತು ನಮ್ಮ ಎಮ್ ಎಲ್ ಸಿ ಅವರು ಎಲ್ಲ ಮಾತಾಡಿ ನೀಟಾಗಿ ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ರು ಇವತ್ತು ಐವತ್ತು ಐದು ಲಕ್ಷ ರೂಪಾಯಿಗಳಲ್ಲಿ ಈ ಒಂದು ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಿದೆ ಹಾಗೆ ಪೋಸ್ಟ್ ಆಫೀಸನ್ನು ಅದು ನಮ್ಮ ಲಲಿತಪ್ಪ ಲಲಿತಮ್ಮ ಮತ್ತು ಮುನ್ರಾಜು ಅವರು ಸುಮಾರು ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷದಿಂದ ಅವ್ರ ಮನೆಯ ಒಂದು ಅಂಗಳದಲ್ಲೇ ನಡೆಸ್ಕೊಂಡು ಬಂದಿದ್ದರು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ಅವರ ಶ್ರಮ ಮತ್ತು ಅವರು ಪೋಸ್ಟ್ ಆಫೀಸಲ್ಲಿ ಸುಮಾರು ಮೂವತ್ತ್ಮೂರು ವರ್ಷದಿಂದ ಇದನ್ನು ನಡೆಸ್ಕೊಂಡು ಬಂದಿದ್ರು ಅದಾದಮೇಲೆ ಅದನ್ನು ಈಗ ನಾವು ಹೊಸ ಒಂದು ಅಪಾಯಿಂಟ್ ಅವ್ರು ರಿಟೈರ್ಡ್ ಆದಮೇಲೆ ಹೊಸ ಅಪಾಯಿಂಟೀಸ್ ಆದಮೇಲೆ ನಮ್ಗೊಂದು ಜಾಗದ ಅವಶ್ಯಕತೆ ಇತ್ತು ಅದು ಸಹ ಪಂಚಾಯಿತಿ ಪಂಚಾಯಿತಿ ಗುರುತಿಸ್ಕೊಟ್ಟಿದ್ರು ಆ ಗುರುತಿಸ್ಕೊಟ್ಟಿದ್ದ ಆದಮೇಲೆ ಅದನ್ನು ನಾವು ಸೊ ನನ್ನ ಸ್ವಂತ ಅನುದಾನ ಹಣದಲ್ಲಿ ನಾನು ರಿನೋವೇಟ್ ಮಾಡಿಕೊಟ್ಟಿದ್ದೇನೆ ಮತ್ತು ಎಲ್ಲ ಪ್ರಕ್ರಿಯೆಯಲ್ಲಿ ಪಶು ಆಸ್ಪತ್ರೆ ಇಲ್ಲಿಗೆ ಬರೋದಕ್ಕೆ ಮತ್ತು ಪಶು ಆಸ್ಪತ್ರೆ ನಿರ್ಮಾಣ ಮಾಡೋದ ಅನುದಾನಕ್ಕೆ ಎಲ್ಲ ಸಮಯದಲ್ಲೂ ನಮಗೆ ಎಲ್ಲ ಒಂದು ಆಫೀಸ್ಗಳಲ್ಲಿ ಮಾತಾಡೋದಕ್ಕೆ ನಮಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲ ಸಪೋರ್ಟ್ ಮಾಡಿದ್ದು ನಮ್ಮ ಕಾರ್ತಿಕ್ ರೆಡ್ಡಿ ಐ ಪಿ ಎಸ್ ಅವರು ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಹಾಗೆ ಎಲ್ಲ ಪಂಚಾಯಿತಿಯ ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲ ಏನೊಂದು ನಾಲ್ಕೈದು ವರ್ಷದಿಂದ ಯಾರ್ಯಾರು ಅಧ್ಯಕ್ಷರಾಗಿದ್ದರು ಸದಸ್ಯರಾಗಿದ್ದರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಒಣಗನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಣಗನಹಳ್ಳಿ ಗ್ರಾಮದಲ್ಲಿ ಪಶು ವೈದ್ಯ ಆಸ್ಪತ್ರೆಯ ಉದ್ಘಾಟನೆ ಮತ್ತು ಅಂಚೆ ಕಚೇರಿಯ ಒಂದು ನವೀಕರಣಗೊಂಡಂಥ ಕಚೇರಿ ಪಂಚಾಯಿತಿ ಕಚೇರಿ ಬಳಿ ಉದ್ಘಾಟನೆ ಆಯಿತು ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿದ್ದಂಥ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ಗೋಪಿನಾಥ ರೆಡ್ಡಿ ಅವರಿಗೆ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸದಸ್ಯರೆಲ್ಲರ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಮತ್ತು ಈ ಒಂದು ಪಶುವೈದ್ಯ ಆಸ್ಪತ್ರೆ ಇರ್ಬೋದು ಮತ್ತು ಅಂಚೆ ಕಚೇರಿಯ ನವೀಕರಣದ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರಮ ವಹಿಸಿದಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರವೀಣ್ರವರು ಮತ್ತು ಮುಂದರೆಡ್ಡಿ ರಾಜಾರೆಡ್ಡಿರವರು ಮತ್ತು ಈ ಸ್ಥಳಕ್ಕೆ ಒಂದು ಮಣ್ಣನ್ನು ತುಂಬಿಕೊಡೋದಕ್ಕೆ ಶ್ರಮವನ್ನು ವಹಿಸಿದಂಥ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ಸಹೋದರಿ ರುಕ್ಮಿಣಿ ರಾಮರೆಡ್ಡಿಯವರು ಇರ್ಬೋದು ಮತ್ತು ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಶ್ರೀತ ಚಿನ್ನಪ್ಪನವರು ಇರ್ಬೋದು ಹಿಂದೆ ಇದ್ದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳಿರ್ಬೋದು ಮತ್ತು ಪುಟ್ಟಾರೆಡ್ಡಿಯವರು ತುಂಬ ಶ್ರಮವನ್ನು ವಹಿಸಿ ಈ ಜಾಗಕ್ಕೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿಯಷ್ಟು ಹಣವನ್ನು ಕೊಟ್ಟು ಈ ಜಾಗ ಪೂರ್ತಿ ಸಾವಿರ ನಂಬರ್ ಇಪ್ಪತ್ತು ಒಂದು ಬಾರಿ ಇಪ್ಪತ್ತ್ಮೂರು ಏನಿದೆ ಮೂವತ್ತೆರಡು ಗುಂಟೆ ಜಾಗವೂ ಸಹ ಅವರು ಮಣ್ಣು ಮಣ್ಣುವಡಿಸ್ಕೊಟ್ಟಿದ್ದಾರೆ ಮತ್ತು ಈಗ ಈ ಒಂದು ಕಚೇರಿ ಉದ್ಘಾಟನೆ ಸಂದರ್ಭದಲ್ಲೂ ಸಹ ಪೀಠೋಪಕರಣಗಳ ಒಂದು ಖರೀದಿಗೋಸ್ಕರ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಇರ್ಬೋದು ಈ ಊರಿನ ಅನೇಕ ಜನ ಗ್ರಾಮಸ್ಥರು ತಮ್ಮ ಹೆಸರು ಹೇಳೋದಕ್ಕೆ ಇಚ್ಛೆ ಪಡೆದಿರ್ತಕ್ಕಂಥವ್ರು ಸಹ ಅನೇಕ ಜನ ಇದ್ದಾರೆ ಅವರೆಲ್ಲ ಪರಿಶ್ರಮದಿಂದ ಅತ್ಯುತ್ತಮವಾದಂಥ ಒಂದು ಕಟ್ಟಡ ಉದ್ಘಾಟನೆ ಆಗಿದೆ ಈ ಒಂದು ಪಶುವೈದ್ಯ ಆಸ್ಪತ್ರೆಯನ್ನು ಮತ್ತು ಅಂಚೆ ಕಚೇರಿಯ ನವೀಕರಣಗೊಂಡಂಥ ಒಂದು ಕೊಠಡಿಯನ್ನು ತಾವುಗಳೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು ಮತ್ತು ಈ ಗ್ರಾಮದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ತಮ್ಮ ಪಶು ಮತ್ತು ಎಲ್ಲ ಕುರಿ ಮೇಕೆ ಕೋಳಿ ಇನ್ನು ಮುಂತಾದಂಥ ಜಾನುವಾರುಗಳ ಒಂದು ಸಲಹೆ ಮತ್ತು ಶುಶ್ರೂಷೆಗಳನ್ನು ಪಡ್ಕೊಂಡು ಈ ಒಂದು ಆಸ್ಪತ್ರೆಯಲ್ಲಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಯಶಸ್ವಿಗೆ ಕಾರಣರಾದಂಥ ಅನೇಕ ಜನ ಮಹಾನುಭಾವರಿಗೆ ಹೊಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದ ಒಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂಚೆ ಕಚೇರಿ ಉದ್ಘಾಟನೆ ಮತ್ತು ಪಶು ವೈದ್ಯ ಆಸ್ಪತ್ರೆ ಉದ್ಘಾಟನಾ ಸಮಾರಂಭಕ್ಕೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಮತ್ತು ಎಮ್ ಎಲ್ ಸಿ ಅವರಾದಂಥ ಗೋಪಿನಾಥ ರೆಡ್ಡಿಯವರು ಆಗಮಿಸಿದರು ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಹಿಂದೆ ಭಾಳ ಹೋರಾಟಗಳು ನಡೆದಿತ್ತು ಈ ಆಸ್ಪತ್ರೆ ಬೇಕು ಅಂಥೇಳಿ ಬಹುಶಃ ಇದು ಜಿಲ್ಲಾಧಿಕಾರಿಗಳು ಶಾಲೆಗೆ ಕೊಟ್ಟಂಥ ಜಾಗ ಈ ಜಾಗದಲ್ಲಿ ಇಲ್ಲ ನಮಗೆ ಜನರಿಗೆ ಅನುಕೂಲ ಆಗಬೇಕು ಇಲ್ಲಿ ಪಶು ವೈದ್ಯ ಆಸ್ಪತ್ರೆ ಬೇಕು ಅಂತೇಳಿ ಸತತವಾಗಿ ಒಂದು ಮೂರು ವರ್ಷ ಮಾಜಿ ಅಧ್ಯಕ್ಷರಾದಂಥ ಅವರು ಹೋರಾಟ ಮಾಡಿದ್ರು ಮತ್ತು ನಮ್ಮ ಸೋಮಶೇಖರ್ ರೆಡ್ಡಿಯವರು ಒಟ್ಟಿಗೆ ಕೂತು ಇಂದಿನ ಐದು ವರ್ಷದ ಹಿಂದಿನ ಇದ್ದ ಒಂದು ಗ್ರಾಮ ಪಂಚಾಯಿತಿ ಕಾರ್ಯಕಾರಿ ಸಮಿತಿ ಒಂದು ತೀರ್ಮಾನದಂತೆ ಈ ಜಾಗವನ್ನು ಶಾಲೆಯಿಂದ ಬಿಡಿಸಿ ಪಶು ಆಸ್ಪತ್ರೆಗೆ ಮೀಸಲಾಗಿ ಇಡಲಿಕ್ಕೆ ಸಾಕಷ್ಟು ಸದಸ್ಯರು ಹಿಂದೆ ಇದ್ದಂಥ ಸದಸ್ಯರು ಶ್ರಮಪಟ್ಟರು ಅವ್ರಿಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ ನಾವು ಐ ಪಿ ಎಸ್ ಕಾರ್ತಿಕ್ ರೆಡ್ಡಿ ಅವರನ್ನ ನಾವು ಸ್ಮರಣೆ ಮಾಡಬೇಕು ಹೇಳಿದ್ರೆ ಇಲ್ಲಿ ಮೂಲವಾಗಿ ಇವತ್ತು ಇಲ್ಲಿ ಏನು ಆಸ್ಪತ್ರೆ ಆಗಿದೆ ಈ ಆಸ್ಪತ್ರೆಗೆ ಕರ್ತರು ಅವರು ನಾವು ಎಷ್ಟೇ ಹೋರಾಟ ಮಾಡಿದ್ರೂ ಸರ್ಕಾರದ ಮಟ್ಟದಲ್ಲಿ ನಾವು ಶಾಂಕ್ಷನ್ ಮಾಡ್ಕೊಳ್ಳಿ ಬರಲಿಕ್ಕೆ ಆಗಲಿಲ್ಲ ಬಹುಶಃ ಅವರು ನಮ್ಮನ್ನು ಕರೆದು ವಿಧಾನಸೌಧದಲ್ಲಿ ಕೂತ್ಕೊಂಡು ನಮ್ಮನ್ನು ಇಲ್ಲಿಂದ ಕರೆಸ್ಕೊಂಡು ಸಂಬಂಧಪಟ್ಟ ಸಚಿವರ ಹತ್ರ ಬೇಡಿಕೆ ಇಟ್ಟು ತಕ್ಷಣ ಮುಂಜೂರು ಮಾಡಿಕೊಟ್ಟಂಥ ಹೆಗ್ಗಳಿಕೆ ಮತ್ತು ಈ ಒಂದು ಈ ಸಂದರ್ಭ ಅವ್ರಿಗೆ ಸಲ್ಲತಕ್ಕದ್ದು ಅಂತೇಳಿ ನಾನು ಭಾವಿಸ್ತೇನೆ ಮತ್ತು ಇದಕ್ಕೆ ಭಾಳಷ್ಟು ಆಸ್ಪತ್ರೆ ಆಗಬೇಕು ಅಂತೇಳಿ ಸಾಕಷ್ಟು ಜನ ದುಡ್ದಿದ್ದಾರೆ ಅದರಲ್ಲಿ ಮೊದಲಿಗರು ಐ ಪಿ ಎಸ್ ನಮ್ಮ ಕಾರ್ತಿಕ್ ರೆಡ್ಡಿ ಮತ್ತು ಈ ಆಸ್ಪತ್ರೆಗೆ ಬೇಕಾದಂಥ ಅನುದಾನಗಳನ್ನು ಪಡೀಲಿಕ್ಕೆ ಇಲ್ಲಿ ಸಾರ್ವಜನಿಕರು ಒಂದು ನಾಲ್ಕೈದು ಜನ ಮುಖಂಡರು ಭಾಳ ಶ್ರಮಪಟ್ಟು ಓಡಾಡಿದ್ದಾರೆ ಹಿಂದೆ ಇದ್ದಂಥ ನಾರಾಯಣಸ್ವಾಮಿ ಎಮ್ ಎಲ್ ಸಿ ಅವರಿಂದ ಹಿಡಿದು ಗೋಪಿನಾಥ್ ಅವರಿಂದ ಹಿಡಿದು ಮತ್ತು ನಮ್ಮ ಶಾಸಕರಿಂದ ಹಿಡಿದು ಎಲ್ಲರಿಗೂ ಕೂಡ ಗಮನಕ್ಕೆ ತಂದು ಇಲ್ಲಿ ಆಸ್ಪತ್ರೆ ಆಗುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ರು ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಈ ಬಾರಿ ಗೆದ್ದಿರೋವಂಥ ನಮ್ಮ ಎಲ್ಲ ಸದಸ್ಯರು ಇಲ್ಲಿ ಪಶುವೈದ್ಯ ಆಸ್ಪತ್ರೆ ಮತ್ತು ಅಂಚೆ ಕಚೇರಿ ಆಗಲಿಕ್ಕೆ ಸಾಕಷ್ಟು ಪ್ರೋತ್ಸಾಹನ ಕೊಟ್ಟು ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ನಾನು ಗ್ರಾಮ ಪಂಚಾಯಿತಿ ವತಿಯಿಂದ ನಾನು ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಇದರ ಪ್ರಯೋಜನವನ್ನು ಸಾರ್ವಜನಿಕರು ಬಹಳ ಉತ್ತಮ ರೀತಿಯಲ್ಲಿ ಪಡ್ಕೋಬೇಕು ಅನ್ನೋಂಥ ನಾನು ವಿನಂತಿಯನ್ನು ಮಾಡ್ತೇನೆ ರೀತಿಯಲ್ಲಿ ಇವತ್ತು ಏನು ಪಶುವೈದ್ಯ ಆಸ್ಪತ್ರೆಯನ್ನು ನಮ್ಮ ಸನ್ಮಾನ್ಯ ಶಾಸಕರಾದ ಶಿವಣ್ಣವರು ಹಾಗೆ ನಮ್ಮ ಎಮ್ ಎಲ್ ಸಿ ಗೋಪಿನಾಥ್ ರೆಡ್ಡಿಯವರು ಇಬ್ಬರೂ ಸಹ ಬಂದು ಈ ಒಂದು ಪಶುವೈದ್ಯ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ ನಿಜಕ್ಕೂ ಕೂಡ ನಮ್ಮ ಒಣಕನಹಳ್ಳಿ ಗ್ರಾಮದಲ್ಲಿ ಈ ಒಂದು ಪಶುವೈದ್ಯ ಆಸ್ಪತ್ರೆ ಆಗಬೇಕು ಅಂತ ಸುಮಾರು ವರ್ಷಗಳಿಂದ ಬೇಡಿಕೆ ಇತ್ತು ಆ ಬೇಡಿಕೆನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಗೆ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಲ್ಲರೂ ಕೂಡ ಬಹಳ ಶ್ರಮಪಟ್ಟು ಈ ಆ ಒಂದು ಪಶುವೈದ್ಯ ಆಸ್ಪತ್ರೆ ಆಗಬೇಕು ಅಂತ ಎಲ್ಲರೂ ಕೂಡ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಓಡಾಡಿ ಈ ಒಂದು ಆಸ್ಪತ್ರೆಯನ್ನು ಮಂಜೂರು ಮಾಡಿಸಿ ಇವತ್ತು ನಮ್ಮ ಒಣಕನಹಳ್ಳಿ ಗ್ರಾಮದಲ್ಲಿ ಇಂಥ ಒಂದು ಪಶುವೈದ್ಯ ಆಸ್ಪತ್ರೆಯನ್ನು ಮಾಡಿಕೊಂಡಿದ್ದೀವಿ ಮತ್ತು ಇಲ್ಲಿ ಪಶು ನಮ್ಮ ಎಲ್ಲ ಪಂಚಾಯಿತಿಯಲ್ಲಿ ಇವ ನಮ್ಮ ಏನು ಪಶು ಮೇಸೋ ಜಾಸ್ತಿ ಇದ್ದಾರೆ ಹಾಗಾಗಿ ಅವರಿಗೆಲ್ಲ ಇವತ್ತು ಒಳ್ಳೆ ಅನುಕೂಲಗಳಾಗ್ತಾಯಿದೆ ಹಾಗಾಗಿ ಅದ್ರ ಜೊತೆಗೆ ಒಂದು ನಮ್ಮ ನಾಯಕರಲ್ಲಿ ಗ್ರಾಮದ ನಾಯಕರು ಕೂಡ ಒಂದು ಮೂರ್ನಾಲ್ಕು ಜನ ತುಂಬ ಕಷ್ಟಪಟ್ಟು ಈ ಒಂದು ಪಶುವೈದ್ಯ ಇಲಾಖೆ ಆಗಬೇಕು ಅಂತ ಅವರು ಕೂಡ ಶ್ರಮ ಪಟ್ಟಿರ್ತಾರೆ ಹಾಗೆಯೇ ನಮ್ಮ ಈ ಒಂದು ಜಾಗನ ಮುಂದೆ ದಿನ ಸರ್ಕಾರಿ ಶಾಲೆ ಜಾಗ ಆಗಿರ್ತದೆ ಈ ಜಾಗನ ನಮ್ಮ ಹಿಂದೆ ಏನಿತ್ತು ಬಾಡಿ ನಮ್ಮ ಶ್ರೀನಿವಾಸವರು ಅಧ್ಯಕ್ಷರಾಗಿದ್ದಾಗ ಮತ್ತು ಅವರು ಮತ್ತು ಇಂಧನ ಬಾಡಿ ಏನಾಗಿತ್ತು ಇವರೆಲ್ಲರೂ ಕೂಡ ಶ್ರಮಪಟ್ಟು ಜಾಗ ಕೊಡಿಸಿ ಈ ಒಂದು ಇಲಾಖೆ ಈ ಒಂದು ಆಸ್ಪತ್ರೆಯಲ್ಲಿ ಆಗಬೇಕು ಅಂತ ಶ್ರಮಪಟ್ಟರು ಹಾಗೆ ನಮ್ಮ ಕಾರ್ತಿಕ್ ರೆಡ್ಡಿ ಮತ್ತು ನಮ್ಮ ಇವರು ಎಲ್ಲರೂ ಸೇರಿ ನಮ್ಮ ಊರಿನ ಗ್ರಾಮಸ್ಥರು ಸೇರಿ ಇಂಥ ಒಂದು ಕಾರ್ಯಕ್ರಮ ಈ ಗ್ರಾಮದಲ್ಲೇ ಆಗಬೇಕು ಈ ಆಸ್ಪತ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳಿಗೆ ಉಪಯೋಗ ಆಗಬೇಕು ಅನ್ನೋ ರೀತಿಯಾಗಿ ನಾವೆಲ್ಲರೂ ಕೂಡ ಶ್ರಮಪಟ್ಟು ಇವತ್ತು ಈ ಆಸ್ಪತ್ರೆಯನ್ನು ನಮ್ಮ ಶಾಸಕರಿಂದ ಉದ್ಘಾಟನೆ ಮಾಡಿಸಿದ್ದೀವಿ ನಮ್ಮ ಗ್ರಾಮ ನಮ್ಮ ಗ್ರಾಮದ ಎಲ್ಲರಿಗೂ ಕೂಡ ಇಂಥ ಒಂದು ಆಸ್ಪತ್ರೆ ಉದ್ಘಾಟನೆ ಮಾಡಿರೋದ್ರಿಂದ ಅವರಿಗೆ ಉತ್ಪೂರ್ಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ ಏನು ಇವತ್ತಿನ ದಿನ ವಂಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅದು ವಿಶೇಷವಾಗಿ ವಂಟನಳ್ಳಿ ಗ್ರಾಮದಲ್ಲಿ ಒಂದು ನೂತನವಾಗದಂಥ ಅಂಚೆ ಕಚೇರಿ ಉದ್ಘಾಟನೆ ಮತ್ತು ಆ ನಮ್ಮ ಆನೇಕಲ್ ತಾಲೂಕಿನ ಒಣಕನಹಳ್ಳಿ ಗ್ರಾಮದಲ್ಲಿ ಪಶು ಆರೋಗ್ಯ ಕೇಂದ್ರವನ್ನು ಏನು ಇವತ್ತಿನ ದಿನ ನಮ್ಮ ಶಾಸಕರಾದ ಬಿ ಶಿವಣ್ಣವರು ಉದ್ಘಾಟನೆ ಮಾಡಿದ್ದಾರೆ ಮತ್ತು ನಮ್ಮ ಎಮ್ ಎಲ್ ಸಿ ಗೋಪಿನಾಥ ರೆಡ್ಡಿ ಅಣ್ಣವರು ಸಹ ಬಂದು ಉದ್ಘಾಟನೆ ಮಾಡೋದು ತುಂಬ ಸಂತೋಷದ ವಿಷಯ ಆಗಿದೆ ಮತ್ತು ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಹದಿನಾರು ಜನ ಸದಸ್ಯರು ಒಣಕನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಈ ಈ ಐದು ಅವಧಿಗಳ ಐದು ವರ್ಷ ಅವಧಿಯಲ್ಲಿ ಏನೇ ನ ಗ್ರಾಮ ಪಂಚಾಯತಿ ಬಾಡಿ ಇದೆ ಪ್ಲಸ್ ಲ ಹಿಂದೆ ಹಿಂದಿನ ಬಾಡಿ ಅವರು ಸಹ ಸ್ಥಳ ಸ್ಥಳ ಮಂಜೂರು ಮಾಡೋದಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ ಮತ್ತು ನಮ್ಮ ಹೊಣನಹಳ್ಳಿ ಗ್ರಾಮದ ಹಿರಿಯರಾದಂಥ ನಮ್ಮ ರಾಜಾರೆಡ್ಡಿ ಅಣ್ಣವರು ಮತ್ತು ಮುಂದೆಡ್ಡಿ ಅಣ್ಣವರು ಸಹಕಾರದಿಂದ ಇವತ್ತಿನ ಉತ್ತಮವಾದಂಥ ಒಂದು ಆರೋಗ್ಯ ಕೇಂದ್ರ ನಮ್ಮ ಹೊನ್ನಹಳ್ಳಿ ಗ್ರಾಮದಲ್ಲಿ ತಲೆ ಎತ್ತಿದೆ ಇದೊಂದು ತುಂಬ ಸ ಸಂತೋಷ ಸಂಗತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇವತ್ತಿನ ದಿನ ಈ ಪಶು ಆಸ್ಪತ್ರೆಗೆ ಎಂಟು ವರ್ಷಗಳಿಂದ ಸತತವಾಗಿ ಈ ಒಣಕಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ತ ವಿಧಾನಸೌಧದ ಗಂಟ ನಮ್ಮ ಅಣ್ಣರಾದಂಥ ರಾಜಾರೆಡ್ಡಿಯವರು ಹಾಗೂ ನಮ್ಮ ತಂದೆ ಸಾಮಾನ್ರಾದಂಥ ಅವರು ಓಡಾಡಿ ಇವತ್ತನ್ನು ಶಾಂಕ್ಷನ್ ಮಾಡಿಸಿ ಇಷ್ಟು ಮಾತ್ರ ಬಿಲ್ಡಿಂಗ್ ಮಾಡಿಸಿದ್ದಾರೆ ಇವತ್ತು ಎಲ್ಲರೂ ಹೇಳ್ತಾರೆ ನಾನು ಮಾಡಿಸ್ಕೊಂಬಂದೆ ನಾನು ಮಾಡಿಸ್ಕೊಂಬಂದೆ ಅಂತ ಅದು ಯಾವುದು ಸತ್ಯಕ್ಕೆ ದೂರವಾದ ಮಾತು ಅವರಿಬ್ಬರು ಅವರ ಸ್ವಂತ ಖರ್ಚಿನಲ್ಲಿ ಅವರ ಸ್ವಂತ ವಾಹನದಲ್ಲಿ ಓಡಾಡಿ ನಮ್ಮ ಎಮ್ ಎಲ್ ಸಿ ನಾರಾಯಣಸ್ವಾಮಿ ಅವರು ಹಾಗೂ ಇದೇ ಗ್ರಾಮದ ನಮ್ಮ ಐ ಎ ಎಸ್ ಅಧಿಕಾರಿಗಳಾದ ಕಾರ್ತಿಕ್ ರೆಡ್ಡಿ ಅವರು ಇವರಿಬ್ಬರ ಸಹಾಯದಿಂದ ತುಂಬಾ ಕಷ್ಟ ಬಿದ್ದು ಇವತ್ತಿನ ದಿನ ಈ ಪಶು ಆಸ್ಪತ್ರೆ ನಿಲ್ಲಿಸಿದ್ದಾರೆ ಇವತ್ತು ಎಬ್ಗೋಡಿಯಲ್ಲಿದ್ದಂಥ ಒಂದು ಪಶು ಆಸ್ಪತ್ರೆಯಲ್ಲಿ ಶಿಫ್ಟ್ ಮಾಡಿಸೋದಾಗಲಿ ಇದಾಗಲಿ ನಮ್ಮ ಪಶುಸಂಗೋಪನಾ ಇಲಾಖೆಯವರು ಮಾಡಿಸ್ಕೊಟ್ಟಿದ್ದಾರೆ ಎಲ್ರಿಗೂ ಧನ್ಯವಾದಗಳು ಈ ಸುಸಂದರ್ಭದಲ್ಲಿ ನಿಮ್ಮ ಯಾವುದೇ ಜಾನುವಾರು ಆಗಲಿ ಆಗಲಿ ಬೆಕ್ಕಾಗಲಿ ಯಾವುದೇ ಆಗಲಿ ಇಲ್ಲೇ ಡಾಕ್ಟ್ರ್ ಇರ್ತಾರೆ ಬಂದು ತೋರಿಸಿ ನಿಮ್ಮ ಈ ಆಸ್ಪತ್ರೆಯನ್ನು ಸದುಪಯೋಗ ಮಾಡಿಸ್ಕೋಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿ ಈ ಒಣಕಳ್ಳಿಯಲ್ಲಿ ನಲವತ್ತು ವರ್ಷಗಳಿಂದ ಅಂಚೆ ಕಚೇರಿಯಲ್ಲಿ ಒಬ್ಬರೇ ಇದ್ದರು ಅವರು ಇದ್ದರು ಅವ್ರ ನಿವೃತ್ತಿ ನಂತರ ನಮ್ಮ ಬಾಮಯಜ್ಞೆ ಆಗಿರ್ತಕ್ಕಂಥ ಪ್ರವೀಣ್ ರೆಡ್ಡಿ ಅವರು ಅವರ ಸ್ವಂತ ಖರ್ಚಿನಲ್ಲಿ ಇಲ್ಲಿ ಪಂಚಾಯತಿ ಆಫೀಸ್ನಲ್ಲಿರ್ತಕ್ಕಂಥ ಒಂದು ರೂಮನ್ನು ಉದ್ಗಾರ ತೆಗೆದುಕೊಂಡು ಅಲ್ಲಿ ಎಲ್ಲ ಫರ್ನಿಚರ್ಸು ಎಲ್ಲ ಇದನ್ನು ಮಾಡಿಸಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿ ಕಚೇರಿ ಹತ್ರ ಇರತಕ್ಕಂಥ ಕ ಅಂಚೆ ಕಚೇರಿಯನ್ನು ಎಲ್ಲ ಸಾರ್ವಜನಿಕರು ಉಪಯೋಗಿಸ್ಕೊಂಡು ಇದಂತೂ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ